ಮಾಘ ಮಾಸದ ಪೌರ್ಣಿಮೆಯನ್ನು ಭಾರತ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಅಂತ ಕರೆಯಲಾಗುತ್ತೆ. ಈ ದಿನಕ್ಕೆ ಸಂಬಂಧಿಸಿದಂತೆ ಪುರಾಣಗಳಲ್ಲಿ ಕಥೆಗಳೂ ಇವೆ. ಈ ದಿನವನ್ನು ವ್ಯಾಸ ಪೂರ್ಣಿಮೆ ಅಂತಾನೂ ಕರೆಯಲಾಗುತ್ತೆ. ವೇದವ್ಯಾಸರ ಜನ್ಮ ವೃತ್ತಾಂತವನ್ನು ಈ ದಿನ ವಿವರಿಸಲಾಗುತ್ತೆ. ದ್ವಾಪರ ಯುಗದಲ್ಲಿ ಪರಾಶರ ಮುನಿ ಮತ್ತು ಸತ್ಯವತಿಯ ಗರ್ಭದಲ್ಲಿ ಮಾಘ ಮಾಸದ ಈ ದಿನದಂದು ಮಹಾಭಾರತದ ಮಹಾಕರ್ತೃ ವೇದವ್ಯಾಸರ ಜನನವಾಗುತ್ತೆ. ಅಷ್ಟೇ ಅಲ್ಲದೆ ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಈ ಹುಣ್ಣಿಮೆ ಆಚರಣೆ ಬಹಳ ವಿಶೇಷವಾದದ್ದು. ಪುರಾಣದ ಪ್ರಕಾರ ಈ ದಿನದಂದು ದೇವತೆ ರೇಣುಕೆಯು ಮುತ್ತೈದೆಯಾದ ನೆನಪಿಗಾಗಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಸವದತ್ತಿಯಲ್ಲಿ ನಡೆಸ್ತಾರೆ. ಈ ಹಿಂದೆ ನಡೆದ ರಂಡಿ ಹುಣ್ಣಿಮೆಯಂದು ಬಳೆಗಳನ್ನು ಹೊಡೆದುಕೊಂಡಿದ್ದ ದೇವದಾಸಿಯರು ಭರತ ಹುಣ್ಣಿಮೆಯಂದು ಪುನಃ ಬಳೆಯನ್ನು ತೊಟ್ಟು ಮುತ್ತೈದೆಯರಾಗುವ ಸಂಪ್ರದಾಯ ರೇಣುಕಾ ಯಲ್ಲಮ್ಮನ ಸನ್ನಿಧಿಯಲ್ಲಿ ನಡೆಯುತ್ತೆ. ಉತ್ತರ ಕರ್ನಾಟಕದ ಮೈಲಾರಲಿಂಗನ ಭಕ್ತರಿಗೆ ಇದು ವಿಶೇಷವಾದ ದಿನ. ಮೈಲಾರಲಿಂಗನು ತನ್ನ ಪತ್ನಿ ಗಂಗಮಾಳವ್ವಳೊಂದಿಗೆ ಈ ದಿನ ಮೈಲಾರಗುಡ್ಡಕ್ಕೆ ಭೇಟಿ ನೀಡ್ತಾನೆ ಅನ್ನೋದು ನಂಬಿಕೆ. ಇಲ್ಲಿ ನಡೆಯುವ ಕಾರ್ಣಿಕೋತ್ಸವ ಅಂದರೆ ಮುಂದೆ ನಡೆಯುವ ಭವಿಷ್ಯದ ಮುನ್ಸೂಚನೆಯನ್ನು ನಡೆಯುವುದು ಈ ಹಬ್ಬದ ಪ್ರಮುಖವಾದ ಆಕರ್ಷಣೆ. ಈ ದಿನ ಕುಲದೇವತೆಯ ಪೂಜೆಗೆ ಅತ್ಯಂತ ಶುಭ ದಿನ. ಅರುಣೋದಯ ಕಾಲದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ದಾನ ಮಾಡೋದು ವಿಶೇಷ ಪುಣ್ಯವನ್ನು ತರುತ್ತದೆ ಅಂತ ನಂಬಲಾಗಿದೆ. ಭರತ ಹುಣ್ಣಿಮೆಯ ದಿನ ಸವದತ್ತಿ ಯಲ್ಲಮ್ಮನ ಜಾತ್ರೆ ವಿಶೇಷವಾಗಿ ನಡೆಯುತ್ತೆ. ರಾಜ್ಯದಲ್ಲಿ ಪ್ರಮುಖ ಸುಕ್ಷೇತ್ರಗಳಲ್ಲೊಂದಾದ ಸವದತ್ತಿ ಯಲ್ಲಮ್ಮನ ಕ್ಷೇತ್ರದಲ್ಲಿ ಬನದ ಹುಣ್ಣಿಮೆ ಪ್ರಯುಕ್ತ ಈ ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತೆ. ಈ ಹುಣ್ಣಿಮೆಯಂದು ಆರಂಭವಾದ ಜಾತ್ರೆ ಮುಂದಿನ ಭಾರತ ಹುಣ್ಣಿಮೆಯವರೆಗೆ ಅಥವಾ ಭರತ ಹುಣ್ಣಿಮೆಯವರೆಗೆ ತಿಂಗಳ ಪರ್ಯಂತ ನಡೆಯೋದು ವಿಶೇಷ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಸಪ್ತಕೊಳ್ಳಗಳ ನೆಲೆಸಿರುವ ರೇಣುಕಾದೇವಿಯ ಖ್ಯಾತಿ ಅಪಾರವಾದದ್ದು. ತಲೆತಲಾಂತರದಿಂದ ಕ್ಷೇತ್ರ ಜಾಗೃತ ಸ್ಥಾನದಲ್ಲಿದೆ. ಸಪ್ತಕೊಳ್ಳ, ಸಪ್ತಗುಡ್ಡ, ಸಪ್ತ ದೇವಸ್ಥಾನ ಹೊಂದಿರುವ ವಿಶೇಷವಾದ ತಾಣವಿದು. ಈ ಕಾರಣಕ್ಕಾಗಿ ಏಳುಕೊಳ್ಳದ ಯಲ್ಲಮ್ಮ ದೇವಿ ಎನ್ನುವ ಪ್ರತೀತಿ ತಾಯಿಗೆ ಇದೆ. ಸರ್ವಮತಗಳ ಭಕ್ತರು ಯಲ್ಲಮ್ಮನ ಆರಾಧಕರು. ಇಲ್ಲಿ ಹುಣ್ಣಿಮೆಯ ದಿನ ಮಾತ್ರ ಜಾತ್ರೆ ಜರುಗುತ್ತೆ. ಪ್ರತಿ ಶುಕ್ರವಾರ, ಮಂಗಳವಾರ ಹುಣ್ಣಿಮೆಗಳಂದು ಜಾತ್ರೆ ನಡೆಯುತ್ತೆ. ಭಕ್ತರು ದೇವಿ ದರ್ಶನ ಪಡೆಯುವ ಮೊದಲು ಎಣ್ಣೆ ಹೊಂಡಕ್ಕೆ ಹೋಗಿ ಅಲ್ಲಿ ಹರಿಯುವ ನೀರಿನಿಂದ ದೈಹಿಕ ಕ್ರಿಯೆಗಳನ್ನು ಮುಗಿಸಿ ನಂತರ ತೀರ್ಥರೂಪದಲ್ಲಿ ಎಣ್ಣೆ ಹೊಂಡದ ಜಲವನ್ನು ಸೇವಿಸ್ತಾರೆ. ಎಣ್ಣೆ ಹೊಂಡ ಬತ್ತದೆ ಜರಿಯಾಗಿ ಕಲ್ಲು ಸಂದುಗಳಲ್ಲಿ ಹರಿದು ಲಕ್ಷಾಂತರ ಭಕ್ತರನ್ನು ಅಚ್ಚರಿಗೊಳಿಸ್ತಾ ಇದೆ. ಕ್ರೋಧ, ತಾಳ್ಮೆ, ತಪಶಕ್ತಿಗಳ ತ್ರಿವೇಣಿ ಸಂಗಮವಾದ ಮಹಾಮುನಿ ಜಮದಗ್ನಿ, ಪರಮವೀರ ಪರಶುರಾಮ, ಯಲ್ಲಮ್ಮನ ತೊಂದರೆಗಳಿಗೆ ಸಹಾಯ ಹಸ್ತ ನೀಡಿದ ಮಾತಂಗಿ ಗುಡಿ, ಏಕನಾಥ, ಜೋಗಿನಾಥ ಮತ್ತು ಇವರ ಗುರುಗಳಾದ ಭೂರಕನಾಥರ ದೇವಸ್ಥಾನ, ಪರಶುರಾಮನಿಗೆ ಪರಶು ನೀಡಿದ ಗಣಪತಿ ದೇವಸ್ಥಾನ, ಮಲ್ಲಿಕಾರ್ಜುನ ದೇವಸ್ಥಾನಗಳು ಇಲ್ಲಿದ್ದು ಚರಿತ್ರೆಗೆ ಆಧಾರವಾಗಿ ನಿಂತಿವೆ. ಬನದ ಹುಣ್ಣಿಮೆಯಂದು ಇಲ್ಲಿ ನಡೆಯುವ ದೇವಿ ಜಾತ್ರೆಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ರಾಜ್ಯಗಳಿಂದ ಅಸಂಖ್ಯ ಭಕ್ತರು ಆಗಮಿಸುತ್ತಾರೆ. ಕ್ಷೇತ್ರದುದ್ದಕ್ಕೂ ಗುಡ್ಡಕ್ಕೆ ಬಂದ ಭಕ್ತರು ದೇವಿಯನ್ನ ಹೊತ್ತು ಜಯಘೋಷ ಮಾಡುತ್ತಾ ಬರುವ ಭಕ್ತರ ದಂಡನ ಕಾಣಬಹುದು. ಗ್ರಾಮೀಣ ಜನತೆ ತಮ್ಮ ಸಂಪ್ರದಾಯದಂತೆ ಈಗಲೂ ಚಕ್ಕಡಿಗೆ ಹೊಡೆದು ಎತ್ತುಗಳನ್ನು ತರ್ತಾರೆ. ಸ್ನೇಹಿತರೆ, ಇಲ್ಲಿ ಪಂಚಭಕ್ಷ್ಯ ಪಕ್ವಾನದ ನೈವೇದ್ಯವನ್ನು ತಾಯಿಗೆ ಅರ್ಪಿಸಲಾಗುತ್ತೆ. ತಾವಾಳಿದ ಸ್ಥಳದಲ್ಲಿ ಮೂರು ಕಲ್ಲುಗಳನ್ನು ಇಟ್ಟು ಒಲೆ ಹೂಡಿ ಹೆಂಗಳೆಯರು ಕಡುಬು, ಹೋಳಿಗೆ ಮಾಡುವ ದೃಶ್ಯ ಎಲ್ಲೆಡೆ ಕಂಡುಬರುತ್ತೆ. ವರ್ಷಗಳುರುಳಿದಂತೆ ಈ ಜಾತ್ರೆ ಹೆಚ್ಚು ಜನಪ್ರಿಯ ಪಡೆದಿದೆ. ದೇವಿ ಯಲ್ಲಮ್ಮ ಎಲ್ಲರ ಅಮ್ಮಳಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಮಹಾಭಾರತ ಕರ್ತೃ ವೇದವ್ಯಾಸರ ಜನನದ ದಿನವಾದ್ರಿಂದ ಈ ದಿನವನ್ನು ವಿಶೇಷವಾಗಿ ಆಚರಿಸಲಾಗುತ್ತೆ. ವ್ಯಾಸರ ಜನ್ಮದಿನ, ದಾನ ಧರ್ಮ, ರೇಣುಕಾದೇವಿ ಸನ್ನಿಧಿ, ಹೀಗೆ ಎಲ್ಲ ವಿಶೇಷತೆಗಳನ್ನು ಒಳಗೊಂಡು ವಿಶೇಷವಾಗಿ ಭರತ ಹುಣ್ಣಿಮೆಗೆ ಮಹತ್ವದ ಸ್ಥಾನವಿದೆ. ಈ ದಿನದಂದು ಭಕ್ತರು ಉತ್ತರ ಕರ್ನಾಟಕದ ಭಾಗದಲ್ಲಿ ಉಧು ಉಧು ಎಂದು ಕೂಗುತ್ತಾ ಚೌಡಕಿ ಬಾರಿಸುವ ಸಂಪ್ರದಾಯವೂ ಇದೆ. ಎಲ್ಲರಿಗೂ ಭರತ ಹುಣ್ಣಿಮೆಯ ಶುಭಾಶಯಗಳು.